ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಹೆಚ್ಡಿಕೋಟೆ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಮಾದರಿ ಶಾಲೆಗೆ ಅಲ್ಲಿನ ಹಿರಿಯ ವಿದ್ಯಾರ್ಥಿಯೊಬ್ಬರು ಸರಿಸುಮಾರು 1.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಣ್ಣ ಹೊಡೆಸುವ ಮೂಲಕ ಮಾದರಿ ಕೆಲಸ ಮಾಡಿದ್ದಾರೆ. ಹೆಚ್ಡಿಕೋಟೆ ಪಟ್ಟಣದ ಕಾಳಿದಾಸ ರಸ್ತೆಯ ನಿವಾಸಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಮಾದರಿ ಶಾಲೆಯ ಹಿರಿಯ ವಿದ್ಯಾರ್ಥಿ ಹಾಗೆ ಹೆಚ್ಡಿಕೋಟೆಯ ಪ್ರತಿಷ್ಠಿತ ಬಣ್ಣದ ಅಂಗಡಿಯಾದ ಶ್ರೀ ವಿನಾಯಕ ಟೈಮ್ಸ್ ಅಂಡ್ ಹಾರ್ಡ್ವೇರ್ ಅಂಗಡಿ ಮಾಲೀಕರಾದ Nagegowda ಅವರು 1,40,000 ರೂಪಾಯಿ ಮೌಲ್ಯದ ಬಣ್ಣವನ್ನ ಉಚಿತವಾಗಿ ಹೊಡೆಸಿ ಗಮನ ಸೆಳೆದಿದ್ದಾರೆ. ಇದರ ಜತೆಗೆ ಕಾರ್ಮಿಕರು ಕೂಡ ಉಚಿತವಾಗಿ ಕೆಲಸ ಮಾಡುವ ಮೂಲಕ ಈ ಸಾಮಾಜಿಕ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. Nagegowda ಅವರಿಗೆ ಪ್ರತಿಷ್ಠಿತ ಬಣ್ಣದ ಕಂಪನಿಯಾದ ಇಂಡಿಗೋ ಸೇವಾ ಉತ್ಸವವರು ಕೂಡ ಕೈಜೋಡಿಸಿದ್ದು, ಸುಮಾರು 20ಕ್ಕೂ ಹೆಚ್ಚು ಪೇಂಟರ್ಗಳು ಕೂಡ ಉಚಿತವಾಗಿ ಬಣ್ಣ ಬಳಿಯುವ ಕೆಲಸ ಮಾಡಿದ್ದು, ಅವರಿಗೆ ನೆನಪಿನ ಕಾಣಿಕೆ ನೀಡುವ ಮೂಲಕ ಸನ್ಮಾನಿಸಲಾಯಿತು. ಇದೇ ವೇಳೆ ಶಾಲೆಯ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಾಯಿತು. 143 ವರ್ಷಗಳ ಇತಿಹಾಸ ಹೊಂದಿರುವ ಈ ಶಾಲೆ ಕಳೆದ 25 ವರ್ಷಗಳಿಂದಲೂ ಕೂಡ ಯಾವುದೇ ರೀತಿಯ ಸುಣ್ಣ ಬಣ್ಣ ಕಂಡಿರಲಿಲ್ಲ. 1882ರಲ್ಲಿ ಸ್ಥಾಪನೆಯಾದ ಈ ಶಾಲೆಯು ತಾಲೂಕಿನವರೇ ಆದ ಎಂ ಶಿವಣ್ಣ ಅವರು ಸಚಿವರಾಗಿದ್ದಾಗ ಶತಮಾನೋತ್ಸವ ಆಚರಿಸಿತ್ತು. ತಾಲೂಕಿನಲ್ಲೇ ಪ್ರಥಮ ಸರ್ಕಾರಿ ಶಾಲೆ ಎಂಬ ಕೀರ್ತಿಗೆ ಪಾತ್ರವಾಗಿದ್ದ ಈ ಶಾಲೆಯಲ್ಲಿ 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ರು. ತಾಲೂಕಿನ ಪ್ರಮುಖ ಶಾಲೆಗಳಲ್ಲಿ ಇದು ಮೊದಲನೇ ಸ್ಥಾನದಲ್ಲಿತ್ತು. ಪಕ್ಷೇತರ ಚಟುವಟಿಕೆಗಳಲ್ಲಿ ಇಲ್ಲಿನ ಮಕ್ಕಳು ಇತರ ಬೇರೆ ಶಾಲೆಗಳ ಮಕ್ಕಳಿಗಿಂತಲೂ ಕೂಡ ಮುಂದಿರ್ತಾ ಇದ್ರು. ಆದ್ರೆ ಕ್ರಮೇಣ ಖಾಸಗಿ ಶಾಲೆಗಳ ಪೈಪೋಟಿ ಮತ್ತು ಸರ್ಕಾರವು ಸ್ಥಳೀಯವಾಗಿ ಮತ್ತಷ್ಟು ಶಾಲೆಗಳನ್ನ ತೆರೆದ ಕಾರಣದಿಂದ ದಾಖಲಾತಿ ಕುಸಿದಿದೆ. ಸಾವಿರಾರು ಮಂದಿ ಕಲಿಯುತ್ತಿದ್ದ ಈ ಶಾಲೆಯಲ್ಲಿ ಈಗ ಕೇವಲ 52 ಮಂದಿ ವಿದ್ಯಾರ್ಥಿಗಳು ಮಾತ್ರ ಪಾಠ ಕಲಿಯುತ್ತಿದ್ದಾರೆ. ಈ ವೇಳೆ ಮಾತನಾಡಿದ ಹಿರಿಯ ವಿದ್ಯಾರ್ಥಿ ಹಾಗೂ ಉಚಿತವಾಗಿ ಬಣ್ಣ ಬಳಸುತ್ತಿರುವ Nagegowda, ಕೊಠಡಿಗಳು ಮತ್ತು ಕಾಂಪೌಂಡ್ಗಳಿಗೆ ಬಣ್ಣ ಪಡೆದು ಹಲವು ವರ್ಷಗಳೇ ಕಳೆದಿದ್ರಿಂದ ತನ್ನ ಸೌಂದರ್ಯವನ್ನ ಕಳೆದುಕೊಂಡಿದ್ದು, ಹೀಗಾಗಿ ಶಿಕ್ಷಕರು ಮತ್ತು ಕೆಲವರು ಮಾರ್ಗದರ್ಶಕರ ಮಾರ್ಗದರ್ಶನದ ಮೇರೆಗೆ ಈ ಕೆಲಸಕ್ಕೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಾಮಾಜಿಕ ಕೆಲಸಗಳನ್ನ ಮುಂದುವರೆಸಿಕೊಂಡು ಹೋಗ್ತೇನೆ ಅಂತ ತಿಳಿಸಿದ್ರು. ಕಳೆದ ವರ್ಷ 79 ವಿದ್ಯಾರ್ಥಿಗಳ ದಾಖಲಾತಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರ ಕೊರತೆಯೂ ಕೂಡ ಇದೆ. 8ನೇ ತರಗತಿ ವಿದ್ಯಾರ್ಥಿಗಳನ್ನ ಬೇರೆ ಶಾಲೆಗೆ ಕಳುಹಿಸಲಾಯಿತು. ಆದ್ದರಿಂದ ಸಂಖ್ಯೆ 52ಕ್ಕೆ ಇಳಿದಿದೆ. ನಮ್ಮ ಮನವಿಗೆ ಸ್ಪಂದಿಸಿದ Nagegowda ಅವರು ಬಣ್ಣ ಮಾಡಿಸಿಕೊಡುತ್ತಿದ್ದಾರೆ ಎಂದು ಮುಖ್ಯ ಶಿಕ್ಷಕ HD Ramachandru ಮಾಹಿತಿ ನೀಡಿದರು.
ಸರ್ ನಮಸ್ತೆ, Nagegowda ಅಂತ, ಶಿವನಾಯಕ ಪೇಂಟ್ ಅಂಡ್ ಹಾರ್ಡ್ವೇರ್ನ ಇಲ್ಲೊಂದು ಅಂಗಡಿ ಮಾಡ್ಕೊಂಡಿದ್ದೀವಿ. ನಾವು ಸರ್ಕಾರಿ ಶಾಲೆಗೆ ಬಣ್ಣ ಹೊಡಿಸ್ಬೇಕು ಅಂತ ಅನ್ನೋದು ಉದ್ದೇಶ ಏನಂತ ಅನ್ನೋದಾದ್ರೆ, ನಾವು ನನ್ನ ತಮ್ಮ ನಮ್ಮಪ್ಪ ಎಲ್ಲ ಸಹ ಅದೇ ಶಾಲೆಯಲ್ಲಿ ಓದಿರೋದು. ತುಂಬಾ ಶಿಥಿಲಾವಸ್ಥೆ ಹೊಟ್ಟೋಗ್ಬಿಟ್ಟಿತ್ತು. ಬಣ್ಣ ಸುಣ್ಣ ಕಾಂಡಿ 25-30 ವರ್ಷ ಏನೋ ಆಗಿತ್ತೇನೋ. ನಾವು ಹೊಡ್ಸ್ಬೇಕು ಅಂತ ಮನಸ್ಸಲ್ಲಿತ್ತು. ನಮ್ಮ ಪೇಂಟರ್ಗಳ ಸಹಕಾರದಿಂದ ಹೆಚ್ಚು ಕಡಿಮೆ 2 ದಿನ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಪೇಂಟ್ ಗಿಂಟ್ ಎಲ್ಲ ಮುಗಿಸ್ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಸರ್ಕಾರಿ ಶಾಲೆ ಅಳಿವಿನಂಚಿನಲ್ಲಿರೋದ್ರಿಂದ ಇದೊಂದು ಮಾಡಬೇಕು ಅನ್ನಿಸ್ತು, ಮಾಡಿದೀವಿ. ಎರಡನೇ ವಿಷಯ ಏನಂದ್ರೆ, ಅಲ್ಲಿ ಹೋಗ್ತಾ ಇರೋದು 52 ಜನ ಮಕ್ಕಳು ಸಹ ತುಂಬಾ ಕಡು ಬಡತನದಲ್ಲಿ ಬರ್ತಿರೋರೆ. ಕಾರಣ ಏನಂತಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರೇ ಮೆಜಾರಿಟಿಯಾಗಿ ಅಲ್ಲಿರೋದು, ಇನ್ಯಾರು ಸಹ ಹೊರಗಡೆ ಅವ್ರು ಜಾಸ್ತಿ ಇಲ್ಲ. ಇನ್ನೊಂದು ಎರಡನೇ ವಿಷಯ ಹೇಳ್ಬೇಕು ಅನ್ನೋದಾದ್ರೆ, ಈ ವರ್ಷ ಏನಾದ್ರೂ ನಾವು ಅದಕ್ಕೆ ಸುಣ್ಣ ಬಣ್ಣ ಹೊಡೆಸ್ತಿಲ್ಲ ಅಂತ ಅನ್ನೋದಾಗಿದ್ರೆ, ಈಗ ಮುಂದೆ ಜೂನ್ ಇಂದ ತುಂಬಾ ಈಗ ಅಪ್ಲಿಕೇಶನ್ ಪುನಃ ಸೇರ್ಸೋರು ಹೊಸದಾಗಿ ಸೇರಿಸ್ತಿರ್ಲಿಲ್ಲ, ಇವಾಗ ಸೇರಿಸಬಹುದು ಅನ್ನೋದು ನಮ್ಮ ಆಸೆ ಇದೆ. ತುಂಬಾ ಚೆನ್ನಾಗೆಲ್ಲ ಕೆಲಸ ಬಂತು. ನಮ್ಗಿಂತ ಹೆಚ್ಚಾಗಿ ನಮ್ಮ ಪೇಂಟರ್ಗಳ ಸಹಕಾರ ತುಂಬಾ ಚೆನ್ನಾಗಿತ್ತು. ಇದೇ ತರ ಯಾವುದೇ ಶಾಲೆ ಏನಾದ್ರೂ ನನ್ನಿಂದ ಸಹಾಯ ಆಗೋದಾದ್ರೆ ಮಾಡ್ಕೊಡ್ತೀನಿ 100%. ನನ್ನ ಕಾಂಟ್ಯಾಕ್ಟ್ ಮಾಡಿ ಅಷ್ಟೇ ಸರ್. ಮೊದಲನೇದಾಗಿ ನಮಗೆ ಇಂಡಿಗೋ ಪೇಂಟ್ ಅವರು ಸಹಾಯ ಮಾಡ್ತೀನಿ ಅಂತ ಬಂದಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ನಾವು ಸ್ಕೂಲ್ನ ಸೆಲೆಕ್ಷನ್ ಮಾಡ್ಕೊಳ್ಬೇಕು ಅನ್ನೋದಾಗ ನಾನು ಓದಿರೋ ಸ್ಕೂಲ್ನ ಸೆಲೆಕ್ಷನ್ ಮಾಡ್ಕೊಂಡೆ. ಆದ್ರೆ ಇನ್ನೊಂದು ಕಾರಣಾಂತರದಿಂದ ಅಲ್ಲಿ ಏನಾಯ್ತು ಅಂತಂದ್ರೆ, ತುಂಬಾ ದೊಡ್ಡ ಸ್ಕೂಲ್ ಇದು. ನಮ್ಗೆ ಸಹಾಯ ಮಾಡಕ್ ಬಂದವ್ರದ್ದು ಏನಾಗುತ್ತೆ ಅಂದ್ರೆ, ಒಂದ್ ರೂಮು ಎರಡು ರೂಮು ಇದ್ರೆ ತುಂಬಾ ಸಹಾಯ ಮಾಡೋರು.